ನಾವು ಜಾಸ್ತಿ ಬೇಕಂದರೆ ಚಟ್ನಿ ಪುಡಿ ಕೂಡ ಜಾಸ್ತಿ ಹಾಕೋಬೋದು ಫ್ರೆಂಡ್ಸ್ ಇಲ್ಲಿ. ಇಲ್ಲಾಂದರೆ ನಿಮಗೆ ಕಮ್ಮಿನೇ ಬೇಕನ್ಸಿದ್ರೆ ಕಮ್ಮಿ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಕ್ಕಳಿಗೆ ನಾವು ಹಾಕಿಕೊಡೋದ್ರಿಂದ ಖುಷಿಪಟ್ಟು ತಿಂತಾರೆ. ನೀವು ಎಣ್ಣೆ ಹಾಕೋ ಬದಲು ಇಲ್ಲಿ ತುಪ್ಪ ಹಾಕೊಂಡು ಬೇಯಿಸ್ಬೋದು, ಮಸ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಈಗ ಈ ದೋಸೆ ಕೂಡ ತೆಗಿ ಒಂದು ಬೌಲ್ ತೊಗೊಂಡಿದ್ದೀನಿ. ನಾವು ಇದನ್ನು 2 ವಾರ ತನಕ ಇಟ್ಕೊಳ್ಬೋದು, ಏನೂ ಆಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ನಿಮಗೆ ಎಷ್ಟು ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ ಫ್ರೆಂಡ್ಸ. ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಎರಡೂ ರೆಡಿ ಇದೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ಫ್ರೆಂಡ್ಸ. ನೋಡಿ ಈಗ 2 ದಿನದಿಂದ ಮಳೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಶೀತದಂಗಾಗಿದೆ. ಈಗ ಶ್ರೇಯಾ ಇವತ್ತು ಕಾಲೇಜ್ಗೆ ಹೋಗಲ್ಲ ಫ್ರೆಂಡ್ಸು, ಇವತ್ತು ಕಾಲೇಜ್ ಕೂಡ ರಜೆ ಇದೆ. ಹಾಗಾಗಿ ಇನ್ನೊಂದು ಏನು ಗೊತ್ತಾ, ಅವ್ರ ಫ್ರೆಂಡ್ಸು ಇವತ್ತಿದು ಇದೆ, ಏನೋ ಫಂಕ್ಷನ್ ಇದೆ ಅಂತೆ, ಅಲ್ಲಿಗೆ ಹೋಗ್ತಾ ಇದ್ದಾಳೆ ಅವ್ರ ಮನೆಗೆ. ಕ್ರಿಶ್ಚಿಯನ್ರವರು ಚರ್ಚೆಯಲ್ಲಿ ಫಂಕ್ಷನ್ ಇದೆ, ಹಾಗಾಗಿ ಶ್ರೇಯಾ ಕೂಡ ಅಲ್ಲಿಗೆ ಹೋಗ್ತಾ ಇದ್ದಾಳೆ ಫ್ರೆಂಡ್ಸ್. ಈಗ ಇದೊಂದು ಮುಚ್ಚಳಕ್ಕೆ ಎಣ್ಣೆ. ಹಾಗಾಗಿ ಈಗ ನಾನು ಅವಳಿಗೆ ದೋಸೆ ಮಾಡಿಕೊಡ್ತೀನಿ ತಿಂಡಿ. ಚಟ್ನಿದು ಏನು ಮಾಡಿಲ್ಲ, ಹಾಗೆ ಚಟ್ನಿ ಪುಡಿ ಇತ್ತು ಶೇಂಗಾದ್ದು, ಅದನ್ನೇ ಹಾಕಿ ಒಂದು ಮಸಾಲೆ ದೋಸೆ ಥರ ಅವಳಿಗೆ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಈಗ ಅವಳು ಬೇಗ ಬೇಗ ಹೊರಡ್ಬೇಕು, ಟೈಮ್ ಆಗಿದೆ ಆಲ್ರೆಡಿ. ಅವಳನ್ನು ಕಳಿಸಿ ಮತ್ತು ನಾನು ಸಹ ತಿಂಡಿ ಮಾಡ್ತೇನೆ. ಶ್ರೇಯಾ ಮತ್ತು ಯಜಮಾನ್ರು ಕೂಡ ಹೊರಗೋಗಿದ್ದಾರೆ. ಇಲ್ಲ, ಅಕ್ಕಿ ನೆನೆ ಇಟ್ಟಿದೆ, ಅಕ್ಕಿ ರುಬ್ಬಿದ್ದು ಹಿಟ್ಟಿದೆ, ಅದರಲ್ಲೇ ಶೇಂಗಾ ಪುಡಿ ಹಾಕಿ ಅಕ್ಕಿಗೆ ಮಾಡಿಕೊಡ್ತೀನಿ. ಹೇಗೆ ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ ಇಲ್ಲಿ ದೋಸೆ ಹಂಚ್ಕೊಡೋಕ್ಕಾಗಿದೆ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಇದನ್ನು ದೋಸೆ ಹಿಟ್ಟನ್ನು ದಪ್ಪ ಇಟ್ಕೊಂಡಿದ್ದೀನಿ, ಯಾಕಂತಂದರೆ ಚಟ್ನಿ ಪುಡಿ ಹಾಕಿದರೆ ನಿಲ್ಲಬೇಕು, ತುಂಬ ತೆಳುವಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಈಗ ಇಲ್ಲಿ ಈ ಥರ ಚಟ್ನಿ ಪುಡಿ ಮಾಡಿರ್ತೀನಲ್ಲ ಶೇಂಗಾದ್ದು, ಶೇಂಗಾದಾದ್ರೂ ಆಯ್ತು ಯಾವುದಾದ್ರೂ ಆಯಿತು ಫ್ರೆಂಡ್ಸ್, ಈ ಥರ ಮೇಲೆ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಚಟ್ನಿ ಪುಡಿ ಚಟ್ನಿನೇ ಬೇಕಾಗಿಲ್ಲ, ಕಾಯಿ ಚಟ್ನಿ ಆಗಲಿ ಪಲ್ಯ ಆಗಲಿ ಏನೂ ಬೇಕಾಗಿಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೀವು ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಆದರೂ ಹಾಕ್ಕೊಳ್ಳಿ, ಎಲ್ಲರೂ ಈ ಥರ ಎಣ್ಣೆ ಹಾಕ್ಕೊಳ್ಳಿ, ಮಸ್ತಾಗಿ ಬರುತ್ತೆ ಇದು.
ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಮಸಾಲೆ ದೋಸೆ ಥರ. ಹಾಗಾಗಿ ಫ್ರೆಂಡ್ಸ್, ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಇದು ಶೇಂಗಾ ಪುಡಿ ರೆಸಿಪಿ ಆಲ್ರೆಡಿ ಹಾಕಿದ್ದೀನಿ ನಾನೀಗ. ಎರಡು ಚಾನಲಲ್ಲಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ ಎಲ್ಲ ಮಸ್ತಾಗಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಈಗ ನೋಡ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟು ಬರುತ್ತೆ. ಈ ಥರ ನಾವು ಮಾಡಿ ಒಂದು ತಟ್ಟೆಗೆ ತಗೊಂಡ್ಬಿಡ್ಬೇಕು ಒಂದು ಪ್ಲೇಟಿಗೆ. ನೋಡಿ ಈಗ ದೋಸೆ ರೆಡಿ ಆಯಿತು ಫ್ರೆಂಡ್ಸ. ಇದೇ ಥರನ ಹಾಕಿ ಕೊಡ್ತೇನೆ. ಈಗ ನಾವು ಜಾಸ್ತಿ ಬೇಕಂದರೆ ಚಟ್ನಿ ಕೂಡ ಜಾಸ್ತಿ ಹಾಕೋಬೋದು ಫ್ರೆಂಡ್ಸ್ ಇಲ್ಲಿ. ಇಲ್ಲಾಂದರೆ ನಿಮಗೆ ಕಮ್ಮಿನೇ ಬೇಕನ್ಸಿದ್ರೆ ಕಮ್ಮಿ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಕ್ಕಳಿಗೆ ನಾವು ಹಾಕಿಕೊಡೋದ್ರಿಂದ ಖುಷಿಪಟ್ಟು ತಿಂತಾರೆ. ನೀವು ಎಣ್ಣೆ ಹಾಕೋ ಬದಲು ಇಲ್ಲಿ ತುಪ್ಪ ಹಾಕೊಂಡು ಬೇಯಿಸ್ಬೋದು, ಮಸ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಈಗ ಈ ದೋಸೆ ಕೂಡ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬರ್ತದೆ ಅಂದರೆ ದೋಸೆ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಈ ಥರ ಮಕ್ಕಳಿಗೆ ಅಥವಾ ಎಲ್ಲರಿಗೂ ಮಾಡಿಕೊಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಈ ದೋಸೆ. ಈಗ ರೆಡಿಯಾಗಿದೆ, ತಕ್ಕೋತೀನಿ ನೋಡಿ. ದೋಸೆಗಳು ರೆಡಿ ಅದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ದೋಸೆ ಸೂಪರಾಗಿ ರೆಡಿಯಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.
ನೀನು ಚಪ್ಪಲ್ ಹಾಕೊಂಡಿರಿ.
ಹ್ಞೂ ನೋಡಿ ಫ್ರೆಂಡ್ಸ್, ಹೊರಟ್ಲು ಶ್ರೇಯಮ್ಮ.
ಬಾಯ್ ಬಾಯ್ ಬಾಯ್.
ಬಾಯ್ ಅಮ್ಮ. ಎಲ್ಲಿಗೆ ಹೊಂಟ್ರಿ?
ಬಾಯ್.
ಹ್ಞೂ ಬಾಯ್. ಕಾಲ್ ಮಾಡಿ ಮಧ್ಯಾಹ್ನ ಮೇಲೆ. ಫ್ರೆಂಡ್ಸ್, ಅವಳು ಅವ್ರ ಫ್ರೆಂಡ್ಸ್ದು ಚರ್ಚೆಯಲ್ಲಿ ಏನೋ ಫಂಕ್ಷನ್ ಇದೆ ಅಂತೆ ಹೊರಟ್ಲು. ನಾನೀಗೆಲ್ಲ ತಿಂಡಿ ತಿಂತಾ ಇದ್ದೀನಿ ನೋಡಿ. ಬೆಳಗ್ಗೆ ದೋಸೆ ಮಾಡಿದ್ದೀವಲ್ಲ, ದೋಸೆ ತಿಂತಾ ಇದ್ದೀನಿ ಫ್ರೆಂಡ್ಸ್. ಚಟ್ನಿ ದೋಸೆ. ಶ್ರೇಯನ್ಗೆ ಹೇಗೆ ಮಾಡಿಕೊಟ್ಟೆ ನಾನು ಅದೇ ಥರ ಮಾಡ್ಕೊಂಡಿದ್ದೆ. ಇದಷ್ಟು ತಿಂದಮೇಲೆ ಸಿಗ್ತೇನೆ. ಒಂದು ಹಸಿ ಪಪ್ಪಾಯ ತಂದಿದ್ದೀವಿ ಮೊನ್ನೆ ಪೇಟೆಯಿಂದ. ಅಂದರೆ ಒಂದು ಅರ್ಧ ಭಾಗ ಹಣ್ಣಾಗಿತ್ತು. ಈಗ ನೋಡಿ ಮೇಲ್ಗಡೆ ಇಷ್ಟೊಂದೆಲ್ಲ ಇದು ಆಗಿದೆ, ಆದರೂ ಒಳಗಡೆ ತುಂಬ ಬಿರುಸಿದೆ. ಇದಿನ್ನು ಕಟ್ ಮಾಡೋದಕ್ಕೆ ಇನ್ನೂ ಟೇಸ್ಟ್ ಆಗಿರೋದಿಲ್ಲ. ಹಣ್ಣಾದರೆ ಟೇಸ್ಟ್ ಆಗುತ್ತೆ ಇದು ಪಪ್ಪಾಯಿ. ಆದರೂ ಇದು ಇನ್ನೂ ಕಾಯಿ ಥರನೇ ಇದೆ, ಆದರೂ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ಕಟ್ ಮಾಡ್ತಾಯಿದ್ದೀನಿ ಇದನ್ನೀಗ. ಕಟ್ ಮಾಡಿ ಸಿಪ್ಪೆ ತೆಗಿಬೇಕು, ಇದರೊಳಗಡೆ ಇದೆಲ್ಲ ಸಿಪ್ಪೆ ತೆಗಿಬೇಕು. ನೋಡಿ ಎಷ್ಟು ಬಿರುಸಿದೆ ಫ್ರೆಂಡ್ಸ್ ಇನ್ನೂ. ನೋಡಿ ಅರ್ಧ ಭಾಗದಲ್ಲಿ ಬೀಜ ಇಲ್ಲ ಫ್ರೆಂಡ್ಸ್. ಅರ್ಧ ಭಾಗದಲ್ಲಿ ಎಷ್ಟು ಚೆನ್ನಾಗಿ ಇದು ಮುಂದ್ಗಡೆ ಭಾಗ ಬೀಜ ಇದೆ, ಹಿಂದಿನ ಭಾಗಕ್ಕೆ ಬೀಜ ನೋಡಿ ಎಲ್ಲಾದರೂ ಒಂದಾದರೂ ಕಾಣಿಸುತ್ತೆ ಹುಡುಕಿದ್ರೆ ಇಲ್ಲ ಫ್ರೆಂಡ್ಸ್. ಅದು ಬೀಜ ಅಲ್ಲ, ಕಪ್ಪಂಗೆ ಕಾಣೋದು ಅದು ಇದು ಇದೆ. ನೋಡಿ ಇದರಲ್ಲಿ ಎಷ್ಟೊಂದಿದೆ ಬೀಜ. ಇದು ಹೇಗಿದೆ ಸ್ವೀಟ್ ನೋಡಬೇಕು ಫ್ರೆಂಡ್ಸ್. ಇದೆಲ್ಲ ಈಗ ಸಿಪ್ಪೆ ತಗೊಂಡ್ಮೇಲೆ ತೋರಿಸ್ತೇನೆ ನಿಮಗೆ. ಪಪ್ಪಾಯನ್ನು ಸಖತ್ ಸ್ವೀಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದು ಅಲ್ಲಿಟ್ಟಿದ್ದೇನೆ. ಇದು ತುಂಬ ದೊಡ್ಡದಿರೋದ್ರಿಂದ ಅರ್ಧ ಕಾಯಿನ ನಾನು ಎತ್ತಿಡ್ತೇನೆ, ಯಾಕಂದರೆ ತುಂಬ ಇಷ್ಟೆಲ್ಲ ಒಮ್ಮೆ ತಿನ್ಲಿಕ್ಕೆ ಕಷ್ಟ ಆಗುತ್ತೆ. ಇವತ್ತು ಯಜಮಾನ್ರು ಕೂಡ ಇಲ್ಲ ಫ್ರೆಂಡ್ಸ್ ಮನೆಯಲ್ಲಿ, ಯಾಕಂದರೆ ಅವರು ಶಿವಮೊಗ್ಗಕ್ಕೆ ಡ್ರೈವಿಂಗ್ ಹೋಗಿದ್ದಾರೆ. ಅದಕ್ಕಾಗಿ ಈಗ ನಾನು ಇದಷ್ಟು ಎತ್ತಿಡ್ತೇನೆ. ಈಗ ಏನು ಗೊತ್ತಾ, ಶ್ರೇಯಾನೂ ಇಲ್ಲ, ಫಂಕ್ಷನಿಗೆ ಹೋಗಿದ್ದಾಳಲ್ಲ, ಹಾಗಾಗಿ ನಾನು ಒಬ್ಬಳೇ ಇರೋದ್ರಿಂದ ಈಗ ಸ್ವಲ್ಪ ಏನಾದರೂ ರೆಸಿಪಿ ಮಾಡಬೇಕಂದೆ ಫ್ರೆಂಡ್ಸ. ಕರೆಂಟ್ ಕೂಡ ಇಲ್ಲ ಇವತ್ತು ಬೆಳಗ್ಗೆಯಿಂದ, ಅದೇ ಪ್ರಾಬ್ಲಮ್ ನೋಡಿ. ಇವತ್ತು ಕರೆಂಟ್ ಕೂಡ ಇಲ್ಲ. ಕರೆಂಟ್ ಬಂದಮೇಲೆ ನೋಡಬೇಕು. ಬಟ್ಟೆ ಅಂತ ಆವಾಗಲೇ ತೊಳೆದು ಹಾಕಿದ್ದೀನಿ. ಇದರೊಳಗಡೆ ಏನು ಬೀಜ ಇಲ್ಲ, ನಾನು ತೆಂಗಿನ ಕಟ್ಟೆಯಲ್ಲಿ ಹಾಕಿಬಿಡ್ತೇನೆ ಸಿಪ್ಪೆ ಸಮೇತ. ಬೀಜ ಇದ್ದರೆ ಇಲ್ಲಿ ಎಲ್ಲಾದರೂ ಒಂದು ಕಡೆ ಹಾಕ್ತಿದ್ದೆ, ಸಸಿ ಬರ್ತಿದ್ವು ಅಂಥೇಳಿ. ಬೀಜವೇ ಇಲ್ಲ, ಹಾಗಾಗಿ ಸಣ್ಣ ತೆಂಗಿನ ಕಟ್ಟೆಗೆ ಹಾಕಿಬಿಡ್ತೇನೆ ಫ್ರೆಂಡ್ಸ್. ಇಲ್ಲಿಗ ನೋಡಿ, ಇಲ್ಲಿ ಹಾಕಿಬಿಡ್ತೀನಿ. ಇದು ಯಾವಾಗ ತೆಂಗಿನಕಾಯಿ ಬಿಡುತ್ತೋ ಗೊತ್ತಿಲ್ಲ. 2 ವರ್ಷ ಅಂತ, 2 ವರ್ಷದ ಒಳಗಡೆ ಬಿಡ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ತೆಂಗಿನ ಸಸಿ ತರುವಾಗ. ನೋಡಬೇಕು. ಬಿಸಿಲು ಕೂಡ ಅಷ್ಟೊಂದಿಲ್ಲ ಸ್ಟ್ರಾಂಗಾಗಿ, ಅದೇನು ಹೇಳ್ತಾರೆ, ಮಬ್ಬು ಅಂತ ಹೇಳ್ತಾರೆ ನೋಡಿ. ನಮ್ಮ ಮೊನ್ನೆ ಎಲ್ಲ ಮಲ್ಲಿಗೆ ಗಿಡ ಕಟ್ ಮಾಡಿದ್ದೆ, ಎಲ್ಲ ಗಿಡಗಳು ಚಿಗುರು ಬರ್ತಾಯಿದೆ. ಇನ್ನು ಹೂ ಕೊಡಬೇಕಲ್ಲ ಫ್ರೆಂಡ್ಸ್, ಈಗ ಚಳಿಗೆ ಹೂವು ಕೊಡ್ತವೆ ಎಲ್ಲ ಗಿಡಗಳು. ಇದು ಕೂಡ ಕಟ್ ಮಾಡಿದ್ದೇನೆ, ಇದು 2 ದಿನದ ಹಿಂದೆ ಕಟ್ ಮಾಡಿದ್ದಲ್ಲ, ಚಿಗುರು ಅಷ್ಟೊಂದು ಬರೋದಿಲ್ಲ ಇದು. ಈಗ ಇನ್ನೊಂದು 2-3 ದಿನದಲ್ಲಿ ಬರುತ್ತೆ ಚಿಗುರು. ಈಗ ಏನಾದರೂ ಸ್ವಲ್ಪ ಸ್ವಲ್ಪ ಬೇರೆ ಕೆಲಸಗಳಿದೆ, ಮಾಡ್ಕೋತೇನೆ. ಈಗ ಸ್ವಲ್ಪ ಎತ್ತಿಡ್ತೇನೆ. ಈಗ ಪಪ್ಪಾಯನ ಎತ್ತಿಡ್ತೇನೆ. ಕೊಬ್ಬರಿ ಹಾಕಿಲ್ಲ ಫ್ರೆಂಡ್ಸ್. ಮನೆಯಲ್ಲಿ ಯಜಮಾನ್ರಿದ್ರೆ ಸರಿ ಬೈಸ್ಕೊತಿದ್ದೆ, ನೆನಪೇ ಇಲ್ಲ ನನಗೆ ಕೊಬ್ಬರಿದು ನೋಡಿ. ಇದು ಈಗ ಬಿಸಿಲಿಗೆ ಹಾಕ್ತೀನಿ, ಅದು ಒಣಗಬೇಕು, ನೆನಪೇ ಇಲ್ಲ ನನಗೆ, ಇಲ್ಲಾಂದರೆ ಬೈಸ್ಕೊಂಡ್ಬಿಡ್ತಿದ್ದೆ ನೋಡಿ. ನಾನು ಒಳಗೇನಾದರೂ ಕೆಲಸ ಮಾಡ್ತಾಯಿದ್ರೆ ನೆನಪೇ ಆಗೋದಿಲ್ಲ ಫ್ರೆಂಡ್ಸ್. ಹೌದು, ಈ ಥರ ಆಗಿಬಿಡುತ್ತೆ ಈಗ. ಅದಕ್ಕಾಗಿ ಇವನು ಅಷ್ಟು ಇಲ್ಲಿ ಹಾಕಿ ಹೋಗ್ತೇನೆ. ಈಗ ಕಾಲ್ಸ್ ಇದಾಗ್ತಾಯಿದ್ದಾವೆ. ಈಗ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಇದು ಮಾಡಿಲ್ಲ ನಾನು, ಮೊನ್ನೆ ಮಾಡಿದ್ದೆ. ಏನು ಗೊತ್ತಾ, ಕನ್ನಡಕ ಹಾಕಿದ್ರೆ ಕಷ್ಟ.
ಸೆಕೆ ಆಗ್ತಾಯಿದೆ. ನನಗೆ ಅವಾಗವಾಗ ಚಾಟ್ಸ್ ತುಂಬ ಮಾಡ್ತೀನಿ ನಾನು. ಕನ್ನಡಕ ತೆಗೆದ್ರೆ ತುಂಬ ಕಷ್ಟನ, ಹಾಕಿದ್ರೆ ಕಷ್ಟನ. ಅವಾಗವಾಗ ಚಾಟ್ಸ್ ತುಂಬ ಮಾಡೋದ್ರಿಂದ ಖಾರ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಎರಡೂ ಖಾಲಿಯಾಗಿತ್ತು ಫ್ರೆಂಡ್ಸ್. ಅದಕ್ಕಾಗಿ ಈಗ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಮಾಡ್ತೀನಿ. ಅದು ಏನೋ ಒಂದು 2-3 ನಿಮಿಷದಲ್ಲಿ ಆಗುತ್ತೆ. ಅದನ್ನು ರೆಸಿಪಿ ಅಂತೇನು ತೋರಿಸಲ್ಲ ಫ್ರೆಂಡ್ಸ. ಇಲ್ಲಿ ಬಾಗಿಲು ಹಾಕಲಿಲ್ಲ, ಹೆದರಿಕೆ ಆಗುತ್ತೆ. ಬಾಗಿಲು ಹಾಕೊಂಡ್ಬಿಡ್ತೀನಿ ಮೊದಲಿಗೆ. ಬಾಗಿಲು ಹಾಕೊಂಡು ಕೂತ್ರೆ ಏನೋ ಅನ್ಸಲ್ಲ ಫ್ರೆಂಡ್ಸ. ನಾನು ಕೊಬ್ಬರಿ ಅರಕ್ಕೆ ಬನ್ನಿಲ್ಲ, ಅದು ಬಾಗಿಲು ತೆಗೆದುಬಿಟ್ಟೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ನಾನೊಬ್ಬಳೇ ಇರೋದ್ರಿಂದ ಹೆದರಿಕೆ ಆಗುತ್ತೆ, ಹಾಕಿಬಿಟ್ಟೆ. ಈಗ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿನ ಮಾಡ್ತೀನಿ ಫ್ರೆಂಡ್ಸ. ಡೈರೆಕ್ಟ್ ರೆಸಿಪಿನೇ ಮಾಡಿಬಿಡ್ತೀನಿ ನೋಡಿ. ಎದಕ್ಕಾದರೂ ನನಗೆಲ್ಲ ಒಂದು ಇಷ್ಟು ಡಬ್ಬಿಯಲ್ಲಿ ಹಾಕಿ ನಾನು ಫ್ರಿಜರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಸಾಧಾರಣ ಅದು 2 ವಾರದವರೆಗೆ ಹಾಳಾಗೋದಿಲ್ಲ. 2 ವಾರದವರೆಗೆ ಹಾಳಾಗೋದಿಲ್ಲ. ಹಾಗಾಗಿ ಅಷ್ಟಾಗುವಷ್ಟು ನಾನು ಮಾಡಿಟ್ಕೋತೀನಿ. ಆವಾಗ ಏನಾದರೂ ಪಟ್ನ ಮಸಾಲೆ ಪಾನಿಪುರಿ ಅದು ಇದ್ದು ಅಂದರೆ ಮನೆಯಲ್ಲಿ ಯಾವುದಾದ್ರು ಆಲೂಗಡ್ಡೆ ಪಲ್ಯ ಮಾಡಿದರೆ ಏನೋ ಮಾಡಿದರೆ ಅದರಲ್ಲಿ ನನ್ನ ಮಗಳು ಶ್ರೇಯ ಇದ್ದಾಳಲ್ಲ, ಕಾಲೇಜಿಂದ ಬಂದ ತಕ್ಷಣ ಪುರಿಯಲ್ಲಿ ಆಲೂಗಡ್ಡೆ ಪಲ್ಯ ಮತ್ತು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಾಕ್ಕೊಂಡು ತಿನ್ನೋದು ತುಂಬ ರೂಢಿ ಇದೆ ಅವಳಿಗೆ. ಅದಕ್ಕಾಗಿ ಅದನ್ನು ಮಾಡಿಟ್ಬಿಟ್ನಂದ್ರೆ ಒಳ್ಳೆ ನಮಗೆ ಅವಾಗವಾಗ ಬೇಕಾಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅದನ್ನೀಗ ಫ್ರೆಂಡ್ಸ ಮಾಡಿ ನೋಡಿ, ಇಲ್ಲಿ ನಾನು ಗ್ರೀನ್ ಚಟ್ನಿ ಮಾಡಲಿಕ್ಕೆ ಮೊದಲನೇದಾಗಿ ಒಂದು ಅರ್ಧ ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೇನೆ. ಫ್ರೆಶ್ ಕೊತ್ತಂಬರಿ ಸೊಪ್ಪು ತೊಗೊಳ್ಳಿ. ಹಾಗೆ ಒಂದು ಅರ್ಧ ಬೌಲ್ನಷ್ಟು ಪುದೀನ ತೊಗೊಂಡು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಇದು 2 ವಾರದವರೆಗೂ ನಮಗೆ ಹಾಳು ಕೂಡ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರಿಜ್ಜರಲ್ಲಿ ಇಟ್ಕೊಂಡ್ರೆ. 1 ಇಂಚಷ್ಟು ಶುಂಠಿ ಕೂಡ ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ನೋಡಿ ಖಾರ, ಅದರ ತಕ್ಕಾಗೆ ನೀವು ಇಲ್ಲಿ ಕಾಯಿ ಮೆಣಸನ್ನು ಕೂಡ ಹಾಕ್ಕೊಳ್ಳಿ. ನಾನು ಲವಂಗ ಮೆಣಸ ಅಥವಾ ಖಾರದ ಮೆಣಸ ಒಂದು ಚಿಕ್ಕದು 4 ಹಾಕಿದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಇದಕ್ಕೆ ನೋಡಿಕೊಂಡು ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಅರ್ಧ ಲಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ. ಲಿಂಬೆ ರಸ ಬೇಕು, ಚೆನ್ನಾಗಿರುತ್ತೆ ಇದು ಫ್ರೆಂಡ್ಸ. ಇದನ್ನು ನಾನೀಗೆಲ್ಲವನ್ನು ಮಿಕ್ಸಿ ಮಾಡಿಕೊಂಡು ಬರ್ತೀನಿ. ಇದು ನೈಸಾಗಿ ನಮಗೆ ಮಿಕ್ಸಿ ಆಗಬೇಕು ನೋಡಿ. ಈ ಥರ ಈಗ ಮಿಕ್ಸಿ ಆಗಿದೆಯಲ್ಲ, ಇದಕ್ಕೆ ನಾವು ಒಂದು ಅರ್ಧ ಬೌಲು ನೀರು ಹಾಕ್ತೀನಿ ನೋಡಿ. ಈಗ ನೀರು ಹಾಕಿ ಇದನ್ನು ನೈಸಾಗಿ ನಾನು ರುಬ್ಕೊಂಡು ಬರ್ತೇನೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ, ಗ್ರೀನ್ ಚಟ್ನಿ ರೆಡಿ ಆಗಿದೆ. ನಾನೀಗ ಒಂದಕ್ಕೆ ಸರ್ವ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಒಂದು ಪ್ಲಾಸ್ಟಿಕ್ ಈ ಥರ ಡಬ್ಬಿಗಳಿಗೆ ಸರ್ವ್ ಮಾಡ್ಕೊಳ್ಳಿ. ನಿಮಗೆ ಯಾವುದಕ್ಕೆ ಬೇಕು ನೋಡಿ ಅದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಈಗ ಗ್ರೀನ್ ಚಟ್ನಿ ರೆಡಿ ಆಗಿದೆ. ಹಾಗೆ ಸ್ವೀಟ್ ಚಟ್ನಿ ಕೂಡ ರೆಡಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಸ್ವೀಟ್ ಚಟ್ನಿ ಮಾಡಲಿಕ್ಕೆ ಇಲ್ಲಿ ಹುಣಸೆ ಹುಳಿನ ನೆನೆ ಇಟ್ಟಿದ್ದೆ. ಒಂದು ಅರ್ಧ ಗಂಟೆ ನೆನೆ ಇಟ್ಟು ಅರ್ಧ ಗಂಟೆಗಳ ಕಾಲ ಈ ಥರ ಹಿಚ್ಚಿಕ್ಕಿ ಈಗ ಇದನ್ನು ರಸ ಮಾಡ್ಕೊಂಡ್ಬಿಟ್ಟಿದ್ದೀನಿ ಎಲ್ಲವನ್ನು ನಾನೀಗ.
ನೋಡಿ, ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಇದನ್ನೆಲ್ಲ ನಾನೀಗ ಸೋದಿಸ್ಕೋತೇನೆ. ಹುಳಿನ, ಹುಳಿ ಇರೋದ್ರಿಂದ ಎಲ್ಲ ಸೋದಿಸಿ ತಕ್ಕೋತೇನೆ ಫ್ರೆಂಡ್ಸ್ ಇದರಲ್ಲಿ. ನೋಡಿ, ಇಲ್ಲೆಲ್ಲ ಈಗ ಹುಣಸೆನ ಹುಳಿನ ಸೋದಿಸಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಟ್ಟಿದ್ದೇನೆ ಹುಣಸೆನ ಹುಳಿ ಫ್ರೆಂಡ್ಸ್. ಅದಕ್ಕೆ ನಾನೀಗ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ತೀನಿ. ಬೆಲ್ಲ ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಬೆಲ್ಲ ಇಂಟ್ರೆಸ್ಟ್ ಇಲ್ಲ ಅನ್ನೋರು ನೀವು ಇದನ್ನು ಹಾಕ್ಕೋಬೋದು, ಖರ್ಜೂರನ ಇದರಲ್ಲಿ ಹಾಕ್ಕೋಬೋದು. ಖರ್ಜೂರ ಎಷ್ಟು ಬೇಕು ನೋಡಿ ಅಷ್ಟನ್ನು ಖರ್ಜೂರ ಕೂಡ ಸೇರಿಸ್ಕೋಬೋದು. ಕಟ್ ಮಾಡಿ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ಕೂಡ ಸೇರಿಸಿದ್ದೇನೆ ನಾನು ಫ್ರೆಂಡ್ಸ್. ನೋಡಿ, ಇಲ್ಲಿ ಚಿಲ್ಲಿ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್. ಅಂದರೆ ಇದು ಖಾರ ಇಲ್ಲ, ಕಾಶ್ಮೀರಿ ಚಿಲ್ಲಿ ಪೌಡರನ್ನು ನಾನಿಲ್ಲಿ ಉಪಯೋಗಿಸಿದ್ದೇನೆ. ಈಗ ಸುಮ್ಮ ಇದರಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಇರಬೇಕು, ಚೆನ್ನಾಗಿರುತ್ತೆ ಸ್ವೀಟ್ ಚಟ್ನಿ ಇದು. ಇದು ಎಲ್ಲದಕ್ಕೂ ಬರುತ್ತೆ ಫ್ರೆಂಡ್ಸ. ನಾವು ಏನೇ ಚಾಟ್ ಮಸಾಲೆ ಮಾಡೋದಿದ್ರು ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಚೆನ್ನಾಗಿ ಕುದಿಬೇಕು ನಮಗೆ, ಇದು ಸ್ವಲ್ಪ ಗಟ್ಟಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಉಪ್ಪು ಕೂಡ ಎಷ್ಟು ಬೇಕು ನಿಮಗೆ ಅಷ್ಟನ್ನು ಸೇರಿಸ್ಕೊಳ್ಳಿ. ಈಗ ಇದು ಗಟ್ಟಿ ಆಗೋವರೆಗೆ ನಾವು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ರೆಡಿ ಆಗಿದೆ. ಈಗ ಇದನ್ನು ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಹೊರಗಿಡ್ತೀನಿ, ಫುಲ್ಲು ತಣ್ಣಗಾಗಬೇಕು. ಆವಾಗ ಒಂದು ಡಬ್ಬಿಗೆ ಹಾಕಿ ತೋರಿಸ್ತೇನೆ ಫ್ರೆಂಡ್ಸ, ಸರ್ವ್ ಮಾಡಿ ನಿಮಗೆ. ಫ್ರೆಂಡ್ಸ, ಇದು ಫುಲ್ಲು ತಣ್ಣಗಾಗಿದೆ ನೋಡಿ, ಈಗ ಏನಿಲ್ಲ. ಈಗ ಇದನ್ನು ನೋಡಿ ಎಷ್ಟು ಗಟ್ಟಿಯಾಗಿದೆ. ಈ ಥರ ಕುದ ನಂತರ ಈಗ ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ನಾವು ಇದನ್ನು 2 ವಾರ ತನಕ ಇಟ್ಕೊಳ್ಬೋದು, ಏನೂ ಆಗಲ್ಲ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ನಿಮಗೆ ಎಷ್ಟು ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಫ್ರೆಂಡ್ಸ, ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಎರಡೂ ರೆಡಿ ಇದೆ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೂಡ ಮಾಡಿ. ನೋಡಿ, ನಾನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಕರೆಂಟ್ ಬಂತು ಪುಣ್ಯಕ್ಕೆ. ಅಂದರೆ ಗ್ರೀನ್ ಚಟ್ನಿಗೆ ಮಿಕ್ಸಿಗೆ ಹಾಕಬೇಕಲ್ಲ, ಕರೆಂಟ್ ಬಂತು ಫ್ರೆಂಡ್ಸ. ನಾನು ಮೊಬೈಲ್ ಚಾರ್ಜ್ ಕೂಡ ಇದ್ದಿದ್ದಿಲ್ಲ, ಮೊಬೈಲ್ ಚಾರ್ಜ್ ಹಾಕಿದ್ದೀನಿ. ನನಗೆ ನನ್ನ ಹತ್ರ ಇನ್ನೊಂದು ಫೋನು ಕೂಡ ಇಲ್ಲ ಇವತ್ತು, ಯಾಕಂದರೆ ಶ್ರೇಯಾ ಫೋನ್ ತೊಗೊಂಡೋಗಿದ್ದಾಳೆ ಅವಳದ್ದು. ಅವಳ ಫ್ರೆಂಡ್ಸಿಗೆಲ್ಲ ಆ ಕಡೆಯಿಂದ ಬರೋರು ಇವಳಿಗೆ ಕಾಲ್ ಮಾಡ್ತಾರಂಥೇಳಿ. ಆದರೆ ಇವಳು ಮೊಬೈಲಲ್ಲಿ ಕರೆನ್ಸಿ ನಾವು ಹಾಕ್ಸೋದಿಲ್ಲ ಯಾವಾಗಲೂ, ಅದು ಖಾಲಿ ಇರುತ್ತೆ. ಅವ್ರು ಮಾಡಿದರೆ ರಿಸೀವ್ ಮಾಡ್ಲಿಕ್ಕೆ ಬರುತ್ತಲ್ಲ, ಅದಕ್ಕಾಗಿ ತೊಗೊಂಡು ಹೋಗಿದ್ದಾಳೆ. ಒಂದೇ ಮೊಬೈಲ್ ಇರೋದ್ರಿಂದ ಅದು ಕೂಡ ಕಷ್ಟ ಆಗ್ತಾಯಿದೆ ಇವತ್ತು. ಅದಕ್ಕಾಗಿ ಈಗ ಅದು ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಮಾಡಿದ್ದೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಸ್ವೀಟ್ ಚಟ್ನಿ ಕುದಿಬೇಕಲ್ಲ, ಲೇಟ್ ಆಗುತ್ತೆ. ಗ್ರೀನ್ ಚಟ್ನಿ 2 ನಿಮಿಷದಲ್ಲಿ ಮಾಡ್ಕೋಬೋದು ನಾವು. ಹಾಗಾಗಿ ನಾನು ಸ್ವೀಟ್ ಚಟ್ನಿ ಮಾಡಲಿಕ್ಕೆ ಟೈಮ್ ಒಂದು 10ರಿಂದ 12 ನಿಮಿಷ ತೊಗೊಂಡಿದ್ದೀನಿ. ಖಾರ ಚಟ್ನಿ ಮಾಡಲಿಕ್ಕೆ 2-2 ನಿಮಿಷ ಅಷ್ಟೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ರೆಡಿಯಾಗಿದೆ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ, ತುಂಬ ಟೇಸ್ಟಿಯಾಗಿರೋಂಥದ್ದು. ಹೇಗೆ ಮಾಡೋದು ಅಂತೇಳಿ ಫುಲ್ ರೆಸಿಪಿನೇ ಹಾಕ್ತೇನೆ, ಹೋಗಿ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ ಫ್ರೆಂಡ್ಸ್. ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಯಾಕೆ ಬೇಜಾರು. ತಲೆ ಕೂಡ ಇಲ್ಲೆಲ್ಲ ನೋಯ್ತಾ ಇದೆ ತಲೆ ಇವತ್ತು ಬೆಳಗ್ಗೆಯಿಂದ. ಹಾಗಾಗಿ ಮತ್ತು ಯಜಮಾನ್ರು ಕೂಡ ಇಲ್ಲ ಇವತ್ತು, ಸಿಕ್ಕಾಪಟ್ಟೆ ತಲೆನೋವು ಇರೋದ್ರಿಂದ ಅದಕ್ಕೆ ನಾನು ಈ ಕನ್ನಡಕ ಹಾಕೊಂಡು ಹಾಕೊಂಡು ಕೂತ್ಕೊಳ್ತಾ ಇದ್ದೀನಿ. ಕನ್ನಡಕ ತುಂಬ ದಿನದಿಂದ ಇದೆ ನನಗೆ, ಸಾಧಾರಣ 20 ವರ್ಷ ಹತ್ತಿರ ಬಂತು ನನಗೆ ಕನ್ನಡಕ ಬಂದು. ಅಂದರೆ ನಾನು ಕಾಲೇಜಿಗೆ ಹೋಗುವಾಗಲೇ ಕನ್ನಡಕ ಬಂದಿದೆ ನನಗೆ, ಅಂದರೆ ಮದುವೆಗಿಂತ ಮುಂಚೆಯೇ ಬಂದಿದೆ. ಹಾಕ್ತಿದ್ದೆ ಮುಂಚೆ, ಇಷ್ಟೊಂದು ಹಾಕ್ತಿರಲಿಲ್ಲ. ಈಗ ಮುಂಚೆ ಅಂದ್ರೂ ಹಾಕ್ತಿದ್ದೆ, ಸಿಕ್ಕಾಪಟ್ಟೆ ತಲೆನೋವು ಬಂದರೆ ಹಾಕ್ತಿದ್ದೆ. ಈಗ ಏನಾಗಿದೆ ಅಂದರೆ ಡೈಲಿ ಹಾಕ್ಕೋಬೇಕಾಗಿದೆ. ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಕಣ್ಣು ಕಳ್ಕೊಳ್ಳೇಬೇಕು ಇದಕ್ಕೆ. ಕಣ್ಣು ಗ್ಯಾರಂಟಿ ಹೋಗುತ್ತೆ ಫ್ರೆಂಡ್ಸ್ ಯೂಟ್ಯೂಬ್ ಚಾನಲ್ ಮಾಡಿದರೆ. ಕಣ್ಣು ಮೊಬೈಲ್ ಹಿಡಿದು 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 ಮನೆಯಲ್ಲೂ ಬೈಸ್ಕೋಬೇಕು, ಎಷ್ಟು ಮೊಬೈಲ್ ಹಿಡಿತಿ ಅಂಥೇಳಿ. ಈ ಕಡೆ ಬೇರೆಯವ್ರ ವಿಡಿಯೋ ನೋಡಬೇಕು, ಮೆಸೇಜ್ ಹಾಕಬೇಕು, ನಮ್ಮದು ಮೆಸೇಜ್ ಹಾಕಬೇಕು. ಅಯ್ಯೋ ದೇವರೇ. ಫ್ರೆಂಡ್ಸ, ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. ಬಾಯ್.